ವಿಡಿಯೋನೇ ರೆಕಾರ್ಡ್ ವಿಡಿಯೋ ರೆಕಾರ್ಡ್ ಆಗ್ತಿದೆ. ಇದು ಕನ್ನಡ.
ಆನೆಗಳ ಬಗ್ಗೆ ಎಲ್ರಿಗೂ ಎಷ್ಟು ಗೊತ್ತು? ಸೊ ಆನೆಗಳನ್ನ ಪ್ರಪಂಚದ ಬುದ್ಧಿಜೀವಿಗಳು ಅಂತ ಕರೀತಾರೆ. ಅಂದರೆ ಎಲ್ಲರಿಗಿಂತ ತುಂಬಾ ಬುದ್ಧಿ ಇರುವಂಥ ಜೀವಿಗಳು ಅಂದರೆ ಆನೆಗಳಂತೆ. ಅದರ ಮೆದುಳು 5 kgಯಷ್ಟು ತೂಕ ಇರುತ್ತೆ. ಆನೆಯ ಮೆದುಳು 5 kgಯಷ್ಟು ತೂಕ ಇರುತ್ತೆ. ಸೊ ಆನೆಗಳು ಒಂದು ಜಾಗಕ್ಕೆ ಹೋದರೆ ಆ ಜಾಗವನ್ನು ಅವುಗಳು 10 ವರ್ಷ ಬಿಟ್ಟು ಹೋದರೂ ಕೂಡ ಆ ಜಾಗವನ್ನು ಅವುಗಳು ಗುರುತಿಸ್ತವೆ ಅಂತ ಹೇಳಿದರೆ, ಅವುಗಳು ಓಡಾಡಿರುವಂತಹ ಪ್ರತಿಯೊಂದು ಜಾಗಗಳು ಕೂಡ ಅವುಗಳಿಗೆ ನೆನಪಿರುತ್ತಂತೆ. ಸೊ ಹಾಗಾಗಿ ಇವತ್ತಿನ ಯಾವುದೇ GPS ಕೂಡ ಆ ಆನೆಗಳ ನೆನಪಿನ ಶಕ್ತಿಯ ಮುಂದೆ ಏನೂ ಇಲ್ಲ ಅಂತ ಹೇಳ್ತಾರೆ. ಸೊ ಅಷ್ಟು ಅಂದರೆ ಆನೆಗಳಿಗೆ ಯಾವ ಕಾಲದಲ್ಲಿ ಎಲ್ಲಿ ನೀರು ಸಿಗುತ್ತೆ, ಎಲ್ಲಿ ಯಾವ ಆಹಾರ ಸಿಗುತ್ತೆ, ಸೊ ಬರಗಾಲದಲ್ಲಿ ಅಥವಾ ಆಹಾರ ಇಲ್ಲದೇ ಇದ್ದಾಗ ಅವುಗಳಿಗೆ ಆಹಾರಕ್ಕೆ ಅವುಗಳು ಎಲ್ಲಿಗೆ ಹೋಗಬೇಕು, ಸೊ ಎಲ್ಲವೂ ಕೂಡ ಗೊತ್ತಿರುತ್ತೆ. ಅಷ್ಟು ಬುದ್ಧಿವಂತ ಜೀವಿಗಳಂತೆ. ಮತ್ತು ಅವುಗಳು ತುಂಬ ಪರೋಪಕಾರಿಗಳಂತೆ. ಪರೋಪಕಾರಿಗಳು ಅಂತ ಹೇಳಿದ್ರೆ ಒಂದು ಕಥೆಯನ್ನು ಹೇಳ್ತಾರೆ ಅದಕ್ಕೋಸ್ಕರ. ಒಂದು ಸರ್ತಿ ಒಂದು ಲಾರಿಯಲ್ಲಿ ಒಂದಿಷ್ಟು ಮರದ ದಿಮ್ಮಿಗಳನ್ನು ತಂದು ಅದನ್ನು ಗುಂಡಿಗಳಿಗೆ, ಅಂದರೆ ಒಂದಿಷ್ಟು ಗುಂಡಿಯನ್ನು ತೋಡಿರ್ತಾರೆ. ಆ ಗುಂಡಿಗಳಿಗೆ ಆ ಮರದ ದಿಮ್ಮಿಗಳನ್ನ ಹಾಕುವಂಥ ಕೆಲಸಗಳನ್ನ ಆನೆ ಕೈಲಿ ಮಾಡಿಸ್ತಾ ಇರ್ತಾರೆ. ಸೊ ಮಾವುತ ಆನೆಗೆ ಹೇಳ್ತಾನೆ ಆ ಮರದ ದಿಮ್ಮಿಗಳನ್ನ ಅಲ್ಲಿ ಹಾಕೋದಕ್ಕೆ. ಆ ಆನೆ ನಿರಾಕರಿಸುತ್ತೆ, ಅಂದರೆ ಹಾಕೋದಿಲ್ಲ. ಸೊ ಮಾವುತಂಗೆ ಆಶ್ಚರ್ಯ ಆಗಿ ಯಾಕೆ ಹೀಗೆ ಮಾಡ್ತಾ ಇದೆ ಅಂತ ಅಲ್ಲಿ ಬಂದು ನೋಡಿದಾಗ ಅಲ್ಲಿ ಒಂದು ನಾಯಿ ಮಲ್ಕೊಂಡಿರತ್ತಂತೆ ಆ ಗುಂಡಿಯೊಳಗೆ. ಸೊ ಆ ನಾಯಿಯನ್ನು ಅಲ್ಲಿಂದ ಅಂದರೆ ಕಳಿಸಿದ ನಂತರವೇ ಅದು ಮರದ ದಿಮ್ಮೆಯನ್ನು ತೆಗೆದು ಆ ಗುಂಡಿಗೆ ಹಾಕುತ್ತೆ. ಸೊ ಅಷ್ಟು ಅಂದರೆ ಯಾವುದೇ ಜೀವಿಗೂ ಯಾರಿಗೂ ಅಂದರೆ ಉಪದ್ರ ಆಗಬಾರ್ದು ಅನ್ನೋ ರೀತಿಯಲ್ಲಿ ಅದು ನಡ್ಕೊಳ್ಳುತ್ತೆ. ಈಗ ಸಾಮಾನ್ಯವಾಗಿ ಆನೆಗಳು ಯಾರ ಮೇಲೂ ದಾಳಿ ಮಾಡೋದಿಲ್ಲ. ಆನೆಗಳು ಮನುಷ್ಯರನ್ನು ಅಥವಾ ಮನುಷ್ಯರು ಬರ್ತಾರೆ ಅಂತ ಗೊತ್ತಾದರೆ ಅವುಗಳೇ ದಾರಿಯನ್ನು ಬದಲಾಯಿಸಿ ಹೋಗ್ತವೆ, ಬೇರೆ ದಾರಿಯಾಗಿ ಹೋಗ್ತವೆ. ಈ ಅಂದರೆ ಮನುಷ್ಯರ ಮೇಲೆ ದಾಳಿ ಮಾಡುವಂಥ ಆನೆಗಳು ಅಂತ ಹೇಳಿದ್ರೆ ಗುಂಪಿನಿಂದ ಹೊರಗೆ ಬಂದಂತಹ ಒಂಟಿ ಸಲಗಗಳು. ಅಂದರೆ ಆನೆಗಳಲ್ಲಿ ನಾಯಕತ್ವವನ್ನು ಹೆಣ್ಣು ಆನೆಗಳು ವಹಿಸ್ಕೊಂಡಿರ್ತವೆ. ಸೊ ಈ ಆನೆಗಳು ಒಂದು ಗಂಡು ಆನೆ ಅಂದರೆ ತುಂಬ ಉಪದ್ರ ಮಾಡುವಂಥ ಆನೆಯನ್ನು ಗುಂಪಿನಿಂದ ಹೊರಗೆ ಹಾಕ್ತವೆ. ಸೊ ಅಂಥ ಆನೆ ತುಂಬ ಕೋಪ ಇರುತ್ತೆ ಅದಕ್ಕೆ, ಮತ್ತು ಅದನ್ನು ಒಂಟಿ ಸಲಗ ಅಂತ ಕರೀತಾರೆ. ಈ ಒಂಟಿ ಸಲಗಗಳು ಕೆಲವೊಮ್ಮೆ ಮನುಷ್ಯರ ಮೇಲೆ ಅಟ್ಯಾಕನ್ನು ಮಾಡ್ತವೆ. ಸೊ ಅದು ಬಿಟ್ಟರೆ ಆನೆಗಳಿಂದ ಯಾವುದೇ ರೀತಿ ತೊಂದರೆಗಳು ಆಗೋದಿಲ್ಲ. ಅವುಗಳಿಗೆ ನಮ್ಮಿಂದ ತೊಂದರೆ ಇದೆ ಅಂತ ಗೊತ್ತಾದಾಗ ಅವುಗಳಿಗೆ ಏನೂ ಮಾಡದೇ ಇರೋಂಥ ಪರಿಸ್ಥಿತಿಯಲ್ಲಿ ಮಾತ್ರ ಅವುಗಳು ನಮ್ಮ ಮೇಲೆ ದಾಳಿಯನ್ನು ಮಾಡ್ತವೆ. ಇಲ್ಲ ಅಂತ ಹೇಳಿದರೆ ತಮ್ಮೊಟ್ಟಿಗೆ ಯಾವುದಾದ್ರೂ ಒಂದು ಮರಿ ಆನೆ ಇದ್ದಾಗ, ತಾಯಂದ್ರು ಹಾಗೆ ಅಲ್ಲ, ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಥರ ನೋಡ್ಕೊಳ್ತಾರಲ್ಲ, ಹಾಗಾಗಿ ತನ್ನ ಮರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವುಗಳು ಮನುಷ್ಯರ ಮೇಲೆ ದಾಳಿಯನ್ನು ಅಥವಾ ಯಾರ ದಾಳಿಯನ್ನು ಮಾಡಬಹುದೇ ವಿನಃ ವಿನಾಕಾರಣ ಯಾರ ಮೇಲೂ ದಾಳಿಯನ್ನು ಮಾಡೋದಿಲ್ಲ. ಈ ಆನೆಗಳು ಸಾಮಾನ್ಯವಾಗಿ ಕಾಡಿನಲ್ಲಿದ್ದರೆ ಒಂದು 60 ವರ್ಷ ಬದುಕ್ತವೆ. ಹಾಗೆ ಸಾಕಿದ ಆನೆಗಳಾದರೆ 70ರಿಂದ 80 ವರ್ಷ ಬದುಕ್ತವೆ.
ಸೊ ಆನೆಗಳ ಲದ್ದಿಯಲ್ಲಿ ಸಾವಯವ ಗೊಬ್ಬರವಾಗಿ ಯೂಸ್ ಮಾಡ್ತಾರೆ. ಅದರಲ್ಲಿ ಅಂದರೆ ಆನೆಗಳು ಪ್ರತಿಯೊಂದು ಸೊಪ್ಪನ್ನು ತಿಂತವೆ. ಕಾಡಿನಲ್ಲಿರ್ತಕ್ಕಂಥ ಎಲ್ಲ ಸೊಪ್ಪನ್ನು ತಿನ್ನೋದ್ರಿಂದ ತುಂಬ ಒಳ್ಳೆಯ ಫಲವತ್ತತೆ ಇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಅದು ಬೀಜ ಪ್ರಸರಣ ಅಂತ ಹೇಳಿದರೆ ಗಿಡಗಳನ್ನ ಬೆಳೆಸೋದ್ರಲ್ಲೂ ಕೂಡ ಆನೆಗಳ ಲದ್ದಿಯಲ್ಲಿ ಬೀಜ ಪ್ರಸರಣ ಆಗುತ್ತೆ ಅಂತ ಹೇಳ್ತಾರೆ. ಸೊ ಗಿಡಗಳನ್ನ ಬೆಳೆಸೋದ್ರಲ್ಲೂ ಕೂಡ ಆನೆಗಳು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಮತ್ತು ಸಣ್ಣ ಮಕ್ಕಳಿಗೆ ಸ್ನಾನ ಮಾಡಿಸಿ ತಲೆಗೆ ಹೊಗೆಯನ್ನು ಕೊಡ್ತಾರೆ. ಸೊ ಅದಕ್ಕೆ ಸಾಮಾನ್ಯವಾಗಿ ಅಂತ ಬೆಳ್ಳುಳ್ಳಿ ಸಿಪ್ಪೆ ಮತ್ತು ಕೆಲವೊಂದು ಲೋಬಾನ ಅದನ್ನೆಲ್ಲ ಹಾಕ್ತಾರೆ. ಅದ್ರ ಜೊತೆಗೆ ಈ ಆನೆ ಲದ್ದಿಯನ್ನು ಕೂಡ ಕೆಲವೊಬ್ಬರು ಬಳಸ್ತಾರೆ. ಸಿಕ್ಕಿದ್ರೆ, ಎಲ್ಲಿಯಾದರೂ ಆನೆ ಲದ್ದಿ ಸಿಕ್ಕಿದ್ರೆ ಅದನ್ನು ತೊಗೊಂಬಂದು ಅದನ್ನು, ಅಂದರೆ ಆನೆಗಳು ಎಲ್ಲ ಸೊಪ್ಪನ್ನು ತಿನ್ನೋದ್ರಿಂದ ಅದರಲ್ಲಿ ಔಷಧೀಯ ಗುಣಗಳು ಜಾಸ್ತಿ ಹೆಚ್ಚಾಗಿ ಇರುತ್ತೆ ಅಂತ ಹೇಳಿ ಅದನ್ನು ಕೂಡ ಬಳಸ್ತಾರೆ. ಸೊ ಹೀಗೆ ಆನೆಗಳ ಬಗ್ಗೆ ಹೇಳ್ತಾ ಹೋದರೆ ತುಂಬಾ ಇದೆ. ಇದರ ಸೊಂಡಿಲು 150 kg ತೂಕ ಇರುತ್ತಂತೆ. ಸೊ ಇದು ಒಂದು 250ರಿಂದ 300 kgಯ ಭಾರವಾದಂತಹ ವಸ್ತುಗಳನ್ನು ತನ್ನ ಸೊಂಡಿಲಿನಿಂದ ಎತ್ತಬಹುದು. ಹಾಗೆಯೇ ಒಂದು ಗರಿಕೆ ಅಥವಾ ಒಂದು ಹುಲ್ಲು ಕಡ್ಡಿಯನ್ನು ಕೂಡ ಆ ಸೊಂಡಿಲಿನಿಂದ ಎತ್ತುತ್ತೆ. ಎಷ್ಟು ವಿಚಿತ್ರವಾಗಿದೆ ಅಲ್ಲ, 250-300 kg ಭಾರದ ವಸ್ತುವನ್ನು ಎತ್ತುತ್ತೆ. ಹಾಗೆ ಏನೂ ಭಾರ ಇಲ್ಲದಿರ್ತಕ್ಕಂಥ ಒಂದು ಸಣ್ಣ ಗರಿಕೆಯನ್ನು ಕೂಡ ತನ್ನ ಸೊಂಡಿಲಿನಿಂದ ಎತ್ತುತ್ತದೆ. ಎಷ್ಟು ಸೂಕ್ಷ್ಮವಾಗಿರ್ಬೋದು ಅದರ ಸೊಂಡಿಲಿನ ರಚನೆ ಅಂತ ಹೇಳಿ. ಮತ್ತು ಆನೆಗಳು ತಿನ್ನುವಾಗಲೂ ಅದಕ್ಕೆ ಬೇಲದ ಹಣ್ಣು ಅಂತ ಹೇಳಿದರೆ ತುಂಬ ಇಷ್ಟ. ಸೊ ಬೇಲದ ಹಣ್ಣನ್ನು ಇಡೀ ಒಳಗಡೆ ಭಾಗವನ್ನು ತಿಂದು ಹೊರಗಡೆ ಭಾಗವನ್ನು ಅದು ಬೀಸಾಕತ್ತೆ. ಮತ್ತು ಬಾಳೆಹಣ್ಣು ಕೂಡ ಅದಕ್ಕೆ ತುಂಬ ಇಷ್ಟ. ತೆಂಗಿನಕಾಯಿಯನ್ನು ಅಷ್ಟೇ ಕಾಲಲ್ಲಿ ಕುಟ್ಟಿ ಅದರ ಚಿಪ್ಪು ಅಂದರೆ ಸಿಪ್ಪೆಯನ್ನು ತೆಗೆದು ತೆಂಗಿನಕಾಯನ್ನು ತಿನ್ನುತ್ತೆ. ಸೊ ದೇವಸ್ಥಾನಗಳೆಲ್ಲ ಸಾಮಾನ್ಯವಾಗಿ ಆನೆಗಳನ್ನ ನೋಡಿರ್ಬೋದು, ಅದರ ಸೊಂಡಿಲು ಎಷ್ಟು ಭಾರವಾಗಿರುತ್ತೆ ಅಂತ. ನಾವು ದುಡ್ಡು ಕೊಟ್ಟು ಆಶೀರ್ವಾದವನ್ನು ತಗೊಳ್ತಾರಲ್ಲ, ಅದು ಸೊಂಡಿಲಿನಿಂದ ಆಶೀರ್ವಾದ ಮಾಡಿದಾಗ ತಲೆ ಮೇಲೆ ಎಷ್ಟು ಭಾರ ಆಗುತ್ತೆ ಅಂತ ಹೇಳಿ ಯಾರಾದರೂ ಆನೆ ಕೈಯಲ್ಲಿ ಆಶೀರ್ವಾದ ಮಾಡಿಸ್ಕೊಂಡಿರೋರಿಗೆ ಗೊತ್ತಿರ್ಬೋದು ಎಷ್ಟು ಭಾರ ಇರುತ್ತೆ ಆನೆ ಸೊಂಡಿಲು ಅಂತ. ಮತ್ತು ಈ ಆನೆಗಳು ಬರೀ 4 ಗಂಟೆ ಅಷ್ಟೇ ನಿದ್ರೆ ಮಾಡೋದು, ಬಾಕಿ ಟೈಮಲ್ಲೆಲ್ಲ ಎದ್ದಿರ್ತವೆ. ಅಂದರೆ ಏನಾದರೂ ಆಹಾರ ಹುಡುಕ್ತಾ ಇರ್ತವೆ ಅಥವಾ ಏನಾದರೂ ಒಂದು ಕೆಲಸ ಹೋದರೆ ಆನೆಗಳನ್ನ ನೀವು ನೋಡ್ಬೋದು. ಮತ್ತು ನೀರು ಅಷ್ಟೇ, ಯಾವುದಾದ್ರೂ ಹೊಂಡದಲ್ಲಿ ನೀರು ಖಾಲಿಯಾಗಿದ್ದರೆ ಬರಗಾಲದಲ್ಲಿ, ಅಂದರೆ ಕಾಡುಗಳಲ್ಲಿ ಅಲ್ಲಲ್ಲಿ ನೀರಿನ ಹೊಂಡಗಳಿರುತ್ತಲ್ಲ, ಅಲ್ಲೆಲ್ಲ ನೀರು ಖಾಲಿ ಆಗಿದ್ದಾಗ ಅಲ್ಲಿ ಹೋಗಿ ಆನೆಗಳು ತನ್ನ ಕಾಲು ಮತ್ತು ದಂತದಿಂದ ಅದನ್ನು ಕೊರೆದು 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 ಕೆಳಗಡೆಯಿಂದ ನೀರನ್ನು ಬರೆಸ್ತವೆ. ಸೊ ಅಷ್ಟು ಒಂದು ಜಾಣತನ ಈ ಆನೆಗಳಿಗೆ ಇದೆ.
ಮತ್ತು ಇನ್ನೂ ಹೇಳೋದಾದರೆ ಆನೆಗಳು ಗಂಟೆಗೆ 40 ಕಿಲೋಮೀಟರ್ನಷ್ಟು ವೇಗವಾಗಿ ಓಡ್ತವೆ. ಅಂದರೆ ಓಡಿದರೆ ಅವುಗಳು ಒಂದು ಗಂಟೆಗೆ 40 ಕಿಲೋಮೀಟರ್ ದೂರ ಓಡ್ತವೆ. ಹಾಗೆಯೇ ಒಂದು ಆನೆ ಕೂಗಿದ್ರೆ ಅದು 10 ಕಿಲೋಮೀಟರ್ ದೂರದಲ್ಲಿ ಕೂಗ್ತಾ ಇದ್ದರೆ, ಸೊ ಇಲ್ಲಿ ಇರುವಂತಹ ಆನೆಗೆ ಅದ್ರ ಕೂಗು ಕೇಳಿಸುತ್ತಂತೆ. ಅಂದರೆ 10 ಕಿಲೋಮೀಟರ್ ದೂರದಲ್ಲಿ ಕೂಗಿದ್ರು ಕೂಡ ಒಂದು ಆನೆಗೆ ಇನ್ನೊಂದು ಆನೆ 10 ಕಿಲೋಮೀಟರ್ ದೂರದಿಂದ ಕೂಗ್ತಾ ಇರೋಂಥ ಆನೆಯ ಸೌಂಡು ಕೇಳಿಸುತ್ತಂತೆ. ಅಷ್ಟು ಒಂದು ಗ್ರಹಣ ಶಕ್ತಿ ಇದೆ ಅಂತ ಹೇಳ್ತಾರೆ ಆನೆಗೆ. ಹಾಗೆಯೇ ಇವುಗಳು ತಮ್ಮ ಗುಂಪಿನಲ್ಲಿ ಯಾವುದಾದ್ರೂ ಒಂದು ಆನೆ ಸತ್ತರೆ ಅದನ್ನು ಹಾಗೆ ಬಿಡೋದಿಲ್ಲ ಅವುಗಳು. ಅಲ್ಲಿ ಒಂದು ಚಿಕ್ಕದಾಗಿ ಒಂದು ಗುಂಡಿಯನ್ನು ತೋಡಿ ಅದರಲ್ಲಿ ಅವು ಆನೆಯನ್ನು ಹಾಕಿ ಸೊಪ್ಪು ಸದೆಗಳನ್ನ ಮುಚ್ಚಿ 15 ದಿನಗಳ ಕಾಲ ಆ ಜಾಗಕ್ಕೆ ಬಂದು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತವಂತೆ ಅವುಗಳು. ಹಾಗೆಯೇ ನಾವು ಇವಾಗ ಯಾರಾದರೂ ಫ್ರೆಂಡ್ಸ್ಗಳು ಸಿಕ್ಕಿದ್ರೆ ಅಥವಾ ಯಾರಾದರೂ ಪರಿಚಯದವ್ರು ಸಿಕ್ಕಿದ್ರೆ, ಅಂದರೆ ಸಿಕ್ಕಿದ್ರೆ ನಾವು ಕೈ ಹ್ಯಾಂಡ್ ಶೇಕ್ ಮಾಡ್ತೀವಲ್ವ, ಅದೇ ಥರ ಆನೆಗಳು ಅಷ್ಟೇ. ಆನೆಗಳಿಗೆ ಇನ್ನೊಂದು ಆನೆ ಸಿಕ್ಕಿದಾಗ ಟ್ರಂಕ್ ಶೇಕ್ ಮಾಡ್ತವಂತೆ. ಎಷ್ಟು ಚೆನ್ನಾಗಿರುತ್ತಲ್ಲ ಅವುಗಳದ್ದು. ನಮ್ಮದು ಹ್ಯಾಂಡ್ ಶೇಕ್ ಆದರೆ ಅವುಗಳದ್ದು ಟ್ರಂಕ್ ಶೇಕ್ ಅಂತೆ. ಸೊ ಹೀಗೆ ಆನೆಗಳು ಪ್ರತಿಯೊಂದನ್ನು ನೆನ್ಪಿಟ್ಕೊಳ್ತಾವಂತೆ. ಮತ್ತು ಆನೆಯ ಗರ್ಭಾವಧಿಯ ಅವಸ್ಥೆ ಅಂತ ಹೇಳಿದರೆ, ಗರ್ಭಾವಧಿಯ ಸಮಯ ಅಂತ ಹೇಳಿದ್ರೆ 22 ತಿಂಗಳು. ಅಂದರೆ 22 ತಿಂಗಳು ಬೇಕು ಅದಕ್ಕೆ ಮರಿ ಹಾಕೋದಕ್ಕೆ. ನಮಗೆ ಮನುಷ್ಯರಲ್ಲಿ 9 ತಿಂಗಳಿದ್ರೆ ಅವುಗಳಲ್ಲಿ 22 ತಿಂಗಳುಗಳ ತನಕ ತಾಯಿಯ ಗರ್ಭದಲ್ಲೇ ಇರುತ್ತೆ ಮರಿ. 22 ತಿಂಗಳ ನಂತರ ಅದು ಜನಿಸಿದ ಮೇಲೆ 2 ವರ್ಷಗಳ ಕಾಲ ತಾಯಿ ಆನೆ ಮರಿ ಆನೆಗೆ ಹಾಲನ್ನು ಕುಡಿಸುತ್ತೆ. ಸುಮಾರು 10ರಿಂದ 15 ಲೀಟರ್ನಷ್ಟು ಹಾಲನ್ನು ಪ್ರತಿದಿನ ಮರಿ ಆನೆ ಕುಡಿಯುತ್ತೆ. ಹಾಗೆಯೇ ಈ ಆನೆನೂ ಅಷ್ಟೇ ಪ್ರತಿದಿನಕ್ಕೆ ಅದಕ್ಕೆ 150ರಿಂದ 200 kg ಆಹಾರ ಬೇಕಂತೆ. ಈ ಮರಿ ಆನೆಯು ಕೂಡ ಅಷ್ಟೇ ಹುಟ್ಟಿದಾಗ 150 kg ಇರುತ್ತೆ, 1 ಮೀಟರ್ನಷ್ಟು ಎತ್ತರ ಇರುತ್ತೆ. ಮತ್ತು ನೀರನ್ನು ಅಷ್ಟೇ ಈ ಆನೆಗಳು 150 ಲೀಟರ್ನಷ್ಟು ಒಂದು ದಿನಕ್ಕೆ ಈ ಆನೆಗಳಿಗೆ ನೀರು ಬೇಕಾಗತ್ತೆ. ಆನೆಗಳು ಎಷ್ಟು ದೈತ್ಯ ಜೀವಿಗಳಲ್ಲ, ಆದರೆ ಅಷ್ಟೇ ಚೆನ್ನಾಗಿರುತ್ತೆ. ಈ ಮೈಸೂರು ಅರಮನೆ ಅಥವಾ ದಸರಾ ಟೈಮಲ್ಲೆಲ್ಲ ಈ ಆನೆಗಳನ್ನ ವಾಕಿಂಗ್ ಕರ್ಕೊಂಡು ಹೋಗ್ತಾ ಇರ್ತಾರೆ, ಅಂದರೆ ಅವುಗಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ. ಸೊ ಅದೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಈ ಆನೆ ಕ್ಯಾಂಪ್ ಅಂತ ಹೇಳಿದ್ರೆ ಕೆಲವೊಂದು ಕಡೆ ಆನೆ ಕ್ಯಾಂಪ್ ಇದೆ. ಸೊ ದುಬಾರೆಯಲ್ಲಿ ಕೂಡ ಆನೆ ಕ್ಯಾಂಪ್ ಇದೆ, ಅದು ಬಿಟ್ಟರೆ ಮತಿಗೋಡು ಆನೆ ಕ್ಯಾಂಪ್ ಇದೆ, ಅದು ಬಿಟ್ಟರೆ ಶಿಕಾರಿಪುರದಲ್ಲಿ ಕೂಡ, ಅಂದರೆ ಶಿವಮೊಗ್ಗದ ಹತ್ರ ಶಿಕಾರಿಪುರ ಅಂತ ಅನ್ಕೋತೀನಿ, ಅಲ್ಲೂ ಕೂಡ ಒಂದು ಆನೆಗಳ ಕ್ಯಾಂಪ್ ಇದೆ. ಸೊ ಸುಮಾರು ಕಡೆ ಆನೆಗಳು ಸಿಗ್ತವೆ. ಕಬಿನಿಗೆ ಹೋದರೆ ನೀವು ಅಲ್ಲೂ ಕೂಡ ಕೆಲವೊಂದು ಸಫಾರಿಗೆ ಹೋದಾಗ ಆನೆಗಳನ್ನ ನೋಡ್ಬೋದು. ನಾಗರಹೊಳೆಯಲ್ಲೂ ಕೂಡ ಕೆಲವೊಂದು ಆನೆಗಳಿದ್ದಾವೆ, ಸಫಾರಿಗೆ ಹೋದರೆ ನೀವು ನೋಡ್ಬೋದು. ಮತ್ತು ಈಗ ಮೊನ್ನೆ ನನ್ನ ಮಗಳು ಮನೆಗೆ ಹೋಗಿದ್ದು, ಅಂದರೆ ನಮ್ಮ ಅಮ್ಮನ ಮನೆಗೆ ಹೋಗಿದ್ದಾಗ ಅಲ್ಲಿಂದ ಒಂದು ಸುತ್ತ ಅಂದರೆ ಮಡಿಕೇರಿಗೆ ಹೋಗೋ ದಾರಿಯಲ್ಲಿ, ಅಂದರೆ ನಮ್ಮ ಮನೆಯಿಂದ ಒಂದು ಸ್ವಲ್ಪ ಒಂದು 20 ಕಿಲೋಮೀಟ್ರ್ ಹೋದರೆ ಫುಲ್ಲು ಕಾಡಿನ ದಾರಿ ಶುರುವಾಗುತ್ತೆ. ಸೊ ಅಲ್ಲಿಂದ ಹೋಗ್ತಾ ಸುಮಾರು ಒಂದು 40 ಕಿಲೋಮೀಟ್ರ್ ತನಕ ಹೋಗ್ತಾರೆ ಅವರು, ದಿನ ಹೋಗ್ತಿದ್ರು ಅಣ್ಣ ಮತ್ತು ನನ್ನ ಮಗಳು ಬೈಕಲ್ಲಿ. ಸೊ ಅವರಿಗೆ ಪ್ರತಿದಿನವೂ ಕೂಡ 1, 2 ಅಥವಾ 2, 3 ಈ ಥರ ಆನೆಗಳು ಕಾಣಿಸ್ತಿದ್ವಂತೆ. ಸೊ ನನ್ನ ಮಗಳಿಗಂತೂ ಫುಲ್ ಖುಷಿಯೋ ಖುಷಿ. ಅಂದರೆ ಇವಾಗ ಬೇಸಿಗೆಯ ಕಾರಣ ಆನೆಗಳು ನೀರು ಒಳಗಡೆ ನೀರು ಇಲ್ಲದೆ ಇರೋದಕ್ಕೆ ಏನೋ ನೀರು ಎಲ್ಲಿರುತ್ತೆ ಅಲ್ಲಿ ಹುಡ್ಕೊಂಡು ಬರ್ತವೆ ಅನಿಸುತ್ತೆ. ಸೊ ಹಾಗಾಗಿ ಪ್ರತಿದಿನವೂ ಅವರಿಗೆ ಆನೆ ಸಿಗ್ತಾಯಿತ್ತು. ಅವಳಿಗಂತೂ ಫುಲ್ ಖುಷಿ, ಹಾತಿ ಹಾತಿ ಅಂದ್ಕೊಂಡು. ಸೊ ಹಾಗೆ ಆನೆಗಳನ್ನ ಝೂ ಅಲ್ಲಿ ನೋಡೋದಕ್ಕೆ ಬೇರೆ ಥರ ಇರುತ್ತೆ, ಹೊರಗಡೆ ಅಂದರೆ ಕಾಡಿನಲ್ಲಿ ನೋಡೋದಕ್ಕೇ ಬೇರೆ ಥರ ಇರುತ್ತೆ. ಸೊ ಈ ಆನೆಗಳು ಕೂತ್ಕೊಂಡು ನಿದ್ದೆ ಮಾಡ್ತವಂತೆ, ಹಾಗೆಯೇ ಮಲ್ಕೊಂಡು ಕೂಡ ನಿದ್ದೆ ಮಾಡ್ತವೆ. ಎಷ್ಟೊಂದು ಕೆಲವೊಂದು ಸತಿ ಅಮ್ಮ ಹೇಳ್ತಾಯಿದ್ರು, ಉಡುಪಿಯಲ್ಲಿ ಯಾವುದೋ ಒಂದು ದೇವರ ಆನೆ ಇತ್ತಂತೆ, ಅದು ಒಂದು ಸತಿ ಮಾವುತ ಫುಲ್ ಕುಡಿದು ಮತ್ತಿನಲ್ಲಿ ರಸ್ತೆ ಮಧ್ಯೆ ನಿಂತ್ಕೊಂಡು ವಾಲಾಡ್ತಾ ಇದ್ದಾಗ ಮುಂದಿನಿಂದ ಒಂದು ಲಾರಿ ಬರ್ತಾ ಇತ್ತಂತೆ. ಸೊ ಈ ಆನೆ ಅವನನ್ನು ಎಳಿಲಿಕ್ಕೆ ಹೋಗಿ ಅವನನ್ನು ಎಳೆದು ಆ ಆನೆಗೆ ಆ ಲಾರಿ ಗುದ್ದಿ ಮತ್ತು ಆನೆ ಸ್ವಲ್ಪ ದಿನ ಅಂದರೆ ಅನಾರೋಗ್ಯದಿಂದ ಇತ್ತು, ಗುದ್ದಿದಾಗ ಏಟೆಲ್ಲ ಆಗಿರೋ ಮತ್ತು ಸತ್ತು ಹೋಯ್ತಂತೆ. ಸೊ ಅಷ್ಟು ಅಂದರೆ ಈ ನಿಯತ್ತಿನಲ್ಲಿ ಇದು ನಾಯಿಯಷ್ಟೇ ನಿಯತ್ತಿರುತ್ತೆ ಈ ಆನೆಗಳಿಗೆ ಅಂತಲೂ ಹೇಳ್ಬೋದು. ನಾಯಿ ಯಾವತ್ತಿದ್ದು ನಿಯತ್ತಿನ ಪ್ರಾಣಿ ಅಂತಾರಲ್ಲ, ಅದೇ ಥರ ಆನೆಗಳು ಕೂಡ ನಿಯತ್ತಿನ ಪ್ರಾಣಿಗಳೇ ಅಂತಲೂ ಹೇಳ್ಬೋದು. ಸೊ ಇನ್ನೂ ಸಾಕಷ್ಟು ವಿಷಯಗಳಿದೆ ಈ ಆನೆಗಳ ಬಗ್ಗೆ ಹೇಳ್ತಾ ಹೋದರೆ, ಇವತ್ತಿಗೆ ಇಷ್ಟು ಸಾಕು ಅಂತ ಅಂದ್ಕೊಳ್ತೀನಿ. ಸೊ ಈ ಆನೆಗಳ ಇನ್ಫಾರ್ಮೇಷನ್ಸ್ ಅಥವಾ ಆನೆಗಳ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.